ಭಾರತದ ಮೊದಲ ಎಐ ಚಾಲಿತ ಡ್ರೋನ್ ಹಂಟರ್ Indrajaal ರೇಂಜರ್ ಅನಾವರಣ. ಶತ್ರು ಡ್ರೋನ್‌ಗಳಿಗೆ ದುಸ್ವಪ್ನವಾಗಲಿದೆ ಆತ್ಮನಿರ್ಭರ ಭಾರತದ ಹೊಸ ಅಸ್ತ್ರ. Indrajaal ರೇಂಜರ್ ಕೇವಲ ವಾಹನವಲ್ಲ, ಭಾರತದ ಅಭೇದ್ಯ ರಕ್ಷಣಾ ಶಕ್ತಿ. ಭಾರತದ ರಕ್ಷಣಾ ಕ್ಷೇತ್ರಕ್ಕೂ ಎಐ ಕಾಲಿಟ್ಟಿದ್ದು, ಎಐ ಸಕ್ರಿಯಗೊಳಿಸಿದ ಭಾರತದ ಮೊದಲ ಆಂಟಿ ಡ್ರೋನ್ ಗಸ್ತು ವಾಹನ Indrajaal ರೇಂಜರ್ ಅನ್ನು ಹೈದರಾಬಾದ್ ಮೂಲದ Indrajaal ಡ್ರೋನ್ ಡಿಫೆನ್ಸ್ ಸಿಸ್ಟಮ್ಸ್ ಬುಧವಾರ ಬಿಡುಗಡೆ ಮಾಡಿದೆ. ಇದು ಚಲನೆಯಲ್ಲಿರುವಾಗ ಪ್ರತಿಕೂಲ ಡ್ರೋನ್ಗಳನ್ನು ಪತ್ತೆ ಹಚ್ಚಬಹುದು, ಟ್ರ್ಯಾಕ್ ಮಾಡಬಹುದು ಮತ್ತು ಅವುಗಳನ್ನು ಅಪಹರಿಸಬಹುದಾಗಿದೆ. ಆತ್ಮನಿರ್ಭರ ಭಾರತ ಉಪಕ್ರಮದಡಿಯಲ್ಲಿ ನಿರ್ಮಿಸಲಾದ ಈ ಸ್ವದೇಶಿ ನಿರ್ಮಿತ ಸಂಪೂರ್ಣ ಮೊಬೈಲ್ ಮತ್ತು ಎಐ ಸಕ್ರಿಯಗೊಳಿಸಿದ ಕೌಂಟರ್ ಡ್ರೋನ್ ವ್ಯವಸ್ಥೆಯನ್ನು ರಾಷ್ಟ್ರೀಯ ಭದ್ರತೆಯಲ್ಲಿನ ದುರ್ಬಲತೆಯನ್ನು ಪರಿಹರಿಸಲು, ಸಕ್ರಿಯವಾಗಿ ಚಲನೆಯಲ್ಲಿರುವಾಗ ಬೇರೆ ಡ್ರೋನ್ಗಳನ್ನು ಪತ್ತೆ ಹಚ್ಚಲು, ಟ್ರ್ಯಾಕ್ ಮಾಡಲು ಮತ್ತು ಅದನ್ನು ತಟಸ್ಥಗೊಳಿಸಲು ವಿನ್ಯಾಸ ಮಾಡಲಾಗಿದೆ. ಇದನ್ನು ಸಕ್ರಿಯ ಗಡಿ ಕಾರ್ಯಾಚರಣೆಗಳು, ಬೆಂಗಾವಲು ರಕ್ಷಣೆ ಮತ್ತು ವಾಯುನೆಲೆಯ ಭದ್ರತೆಗಾಗಿ ನಿರ್ಮಿಸಲಾಗಿದೆ. ರೇಂಜರ್ ಸಾಂಪ್ರದಾಯಿಕ ಸ್ಥಿರ ಡ್ರೋನ್ ವಿರೋಧಿ ಪರಿಹಾರಗಳಿಂದ ದೂರವಿರಲು ವಿನ್ಯಾಸಗೊಳಿಸಲಾದ ಯುದ್ಧ ವಾಹನ. ಇದರ ಪ್ರಮುಖ ಸಾಮರ್ಥ್ಯವು ಚಲಿಸುವಾಗ ಡ್ರೋನ್ ಪತ್ತೆ, ನೈಜ ಸಮಯದ ಗಸ್ತು ಮತ್ತು ಗಡಿಯಾಚೆಗಿನ ಬೆದರಿಕೆಗಳ ಹೆಚ್ಚುತ್ತಿರುವ ಅತ್ಯಾಧುನಿಕತೆಯಿಂದ ಇದು ಅಗತ್ಯ ಎನ್ನಲಾಗಿದೆ. ಪ್ರತಿ ಡ್ರೋನ್ ಅನ್ನು ತಟಸ್ಥಗೊಳಿಸುವುದರಿಂದ ಜೀವಗಳನ್ನು ರಕ್ಷಿಸಲಾಗುತ್ತದೆ. ಇದರಿಂದ ಭಾರತದ ಆಂತರಿಕ ಭದ್ರತೆ ಬಲಪಡಿಸಲಾಗುತ್ತದೆ. ಇಂದ್ರಜಾಲ್ನಲ್ಲಿ ಇದು ನಮ್ಮ ಪ್ರಾಥಮಿಕ ಧ್ಯೇಯ ಎಂದು Indrajaal ಸಿಇಒ ಮತ್ತು ಸಂಸ್ಥಾಪಕರಾದ ಕಿರಣ್ ರಾಜು ಹೇಳಿದ್ದಾರೆ. Indrajaal ರೇಂಜರ್ ಅಧಿಕೃತವಾಗಿ ಅನಾವರಣಗೊಂಡಿದೆ. ಈಗಾಗಲೇ ಪಂಜಾಬ್ ಪೊಲೀಸ್ ಮತ್ತು ಬಿಎಸ್ಎಫ್ ಜೊತೆಗೆ ಕಾರ್ಯನಿರ್ವಹಿಸುತ್ತಿದೆ. ಸ್ವಾಯತ್ತ ಡ್ರೋನ್ ವಿರೋಧಿ ರಕ್ಷಣೆ ಮತ್ತು ಗಡಿ ಕಣ್ಗಾವಲಿನಲ್ಲಿ ಇದು ಒಂದು ಪ್ರಮುಖವಾದ ಹೆಜ್ಜೆಯಾಗಿದೆ. ಇದರಲ್ಲಿ ಸಂಯೋಜಿತ ಸೈಬರ್ ಟೇಕ್ ಓವರ್ ಘಟಕ, ಆರ್ಎಫ್ ಜಾಮಿಂಗ್ ಮತ್ತು ಸ್ಪ್ರಿಂಗ್ ಲೋಡೆಡ್ ಕಿಲ್ ಸ್ವಿಚ್ನೊಂದಿಗೆ ರೇಂಜರ್ ನಾಲ್ಕು ಕಿಲೋಮೀಟರ್ ಯುದ್ಧ ಭೂಮಿಯಲ್ಲಿ ಡ್ರೋನ್ಗಳನ್ನು ತಟಸ್ಥಗೊಳಿಸುತ್ತದೆ. ಪ್ರತಿಕೂಲ ಡ್ರೋನ್ಗಳನ್ನು ಪ್ರತಿಬಂಧಿಸುವ ಮೂಲಕ ಇದು ಮಾದಕ ವಸ್ತುಗಳು ಭಾರತೀಯ ಯುವಕರನ್ನ ಪ್ರವೇಶಿಸುವುದನ್ನು ಮತ್ತು ಅಪಾಯಕ್ಕೆ ಸಿಲುಕಿಸುವುದನ್ನು ತಡೆಯುತ್ತದೆ. ನಗರ ಕೇಂದ್ರಗಳಿಗೆ ಅಕ್ರಮ ಶಸ್ತ್ರಾಸ್ತ್ರಗಳ ಒಳಹರಿವನ್ನು ತಡೆಯುತ್ತದೆ ಮತ್ತು ಸೂಕ್ಷ್ಮ ಗಡಿ ವಲಯಗಳಲ್ಲಿ ವಾಸಿಸುವ ರೈತರನ್ನ ರಕ್ಷಿಸುತ್ತದೆ.